ಉತ್ತರ ಕನ್ನಡದಲ್ಲಿ congress ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ campaign ಅನ್ನ ಮಾಡ್ತಾ ಇದ್ದಾರೆ. ಈ ಬಾರಿ congress ಗೆಲುವು ನಿಶ್ಚಿತ ಅಂತ ಇದೇ ಸಂದರ್ಭದಲ್ಲಿ ಅಂಜಲಿ ನಿಂಬಾಳ್ಕರ್ ಹೇಳಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ನನ್ನದೇ ಆದ ಒಂದು ಕಲ್ಪನೆ ಇದೆ. ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಉತ್ತಮವಾದಂಥ ವಾತಾವರಣ ಇದೆ. ಗ್ಯಾರಂಟಿ ಯೋಜನೆ, ಸರ್ಕಾರದ ಸಾಧನೆ ಬಗ್ಗೆ ತಿಳಿಸಿ ಮತ ಯಾಚಿಸ್ತೇನೆ. ಈ ಬಾರಿ ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆಲ್ತೇನೆ ಅಂತ ಭರವಸೆಯ ಮಾತುಗಳನ್ನ ಉತ್ತರ ಕನ್ನಡದಲ್ಲಿ ಆಡಿದ್ದಾರೆ. ಗ್ಯಾರಂಟಿ ಯೋಜನೆ, ಸರ್ಕಾರದ ಸಾಧನೆ ಬಗ್ಗೆ ಹೇಳ್ತಾನೆ ಮತ ಯಾಚಿಸ್ತೇನೆ ಅನ್ನುವಂಥ ವಿಚಾರವನ್ನ ಅವ್ರು ಹೇಳಿದ್ದಾರೆ.
ಜಮಾ ಮಾಡ್ತೇನೆ ಇದು ನಿಮ್ಮ ಖಾತೆ. ಎಲ್ಲಾರು ಹೋಗಿ 100-200 ರೂಪಾಯಿ ತುಂಬಿ ಬ್ಯಾಂಕ್ ಅಕೌಂಟ್ ತೆಗೆದು ಮತ್ತೆ ನಯಾ ಪೈಸಾ ಬಂದಿದೆ ನಿಮಗೆ ಮೋದಿ ಸಾಹೇಬ್ರಾಗಿ ಕೊಡುವುದಿಲ್ಲ. ಇವತ್ತು NDA Congress India ಗಠಬಂಧನ ಇದು ಬಡವರ ಪರವಾಗಿದೆ, ರೈತ ಪರವಾಗಿದೆ, ಮಹಿಳೆಯರ ಪರವಾಗಿದೆ, ದೀನ ದಲಿತರ ಪರವಾಗಿದೆ, ಕೂಲಿಕಾರ ಪರವಾಗಿದೆ. ನಿಮಗೆ ನಾವು ಇಂಡಿಯಾ ಗಠಬಂಧನದಿಂದ congress ಪಾರ್ಟಿಯಿಂದ ಒಂದು ಪ್ರಣಾಳಿಕೆ ಸರ್ಕಾರಿ ಕೇಂದ್ರ ಸರ್ಕಾರದಲ್ಲಿ 30 ಲಕ್ಷ.
ನಮ್ಮ ಪ್ರತಿನಿಧಿ ಕಾರ್ತಿಕ್ ಸುಧಾ ಅಂಜಲಿ ಅವರನ್ನೇ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ congress ಅಭ್ಯರ್ಥಿಯಾಗಿರುವಂತಹ ಅಂಜಲಿ ನಿಂಬಾಳ್ಕರ್ ಅವರು ನಾಮಿನೇಷನ್ ಅನ್ನು ಮಾಡಿರುವಂಥದ್ದು. ನನ್ನ ಜೊತೆ ಅವರೇ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ನಾಮಪತ್ರ ಸಲ್ಲಿಕೆಯ ವೇಳೆ ಸಾಕಷ್ಟು ಜನ ಸೇರಿದ್ರು. ಅಂದ್ರೆ ಯಾವ ರೀತಿ ನಿಮ್ಗೆ ಈಗ ಚುನಾವಣೆಯ ಒಂದು ಪ್ರಚಾರದ ವೇಳೆಯಲ್ಲೂ ಕೂಡ ಸಾಕಷ್ಟು ಬೆಂಬಲ ಸಿಗ್ತಾ ಇತ್ತು, ನಾಮಪತ್ರ ಸಲ್ಲಿಸುವ ವೇಳೆಯೂ ಕೂಡ ಸಾಕಷ್ಟು ಜನ ಬಂದಿದ್ರು, ಏನು ಅನಿಸ್ತಾ ಇದೆ?
ಬಹಳ ಖುಷಿ ಮತ್ತೆ ಸಂತುಷ್ಟ ವಾತಾವರಣ ಕಾರವಾರಲ್ಲಿ ನೋಡಿದೆ. DC office ಮುಂದೆ ಒಂದು ಸಮುದ್ರ, ಹಿಂದೆ ಜನ ಸಮುದಾಯ ಅಂತ ಸಮುದ್ರ ಜನ. ಇಷ್ಟು ಬಿಸಿಲಿಗೆ ಕೂಡ ನಾನು ಆಕ್ಚುಲಿ ಅನ್ಕೊಂಡಿವಿ ಎಲ್ಲ ಲೀಡರ್ಸ್ ಸಾವಿರ ಅಂತ, ಬಟ್ ಲಕ್ಷಾಂತರ ಜನ ಬಂದು congress ಪಕ್ಷಕ್ಕೆ, congress ಪರವಾಗಿ ನಾವು ಈ ಬಾರಿ ನಿಲ್ತೀವಿ ಅಂತ ಒಂದು ಹುಮ್ಮಸ್ಸಿಂದ ಸ್ವಪ್ರೇರಿತಿ ಏನ್ ಬಂದಿದ್ರು, ಅದಕ್ಕೆ ಬಹಳ ಸಂತುಷ್ಟ ವಿಷಯ ಇದೆ.
ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಬೆಂಬಲವನ್ನು ಜನ ಕೊಡ್ತಿದ್ದಾರೆ. ನಿಮ್ಮ ಕಲ್ಪನೆಯ ಉತ್ತರ ಕನ್ನಡ ಹೇಗಿರುತ್ತೆ, ನಮ್ಮ ವಿಷನ್ ಏನು?
ನನ್ನ ವಿಷನ್ ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ. ಇಲ್ಲಿ ಇರ್ತಕ್ಕಂಥ ಏನ್ ಜನರ ಕಷ್ಟ ಇದೆ, ಮುಖ್ಯವಾಗಿ ಫಾರೆಸ್ಟ್ ಡ್ವೆಲರ್ಸ್, ಇದರಲ್ಲಿ ಅರಣ್ಯ ಅತಿಕ್ರಮಣ ವಿಷಯ ಇದೆ, ಇದರಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಒಂದು ವಿಷಯ ಇದೆ, ಇದರಲ್ಲಿ ಮಾರಾಟ ಮಾಡೋದು ಪೋರ್ಟ್ಸ್ ಒಂದು ವಿಷಯ ಇದೆ, ಇದರಲ್ಲಿ CRZ ಸೀಬರ್ಡ್ ವಿಷಯ ಕೂಡ ಇದೆ ಅಂತ ಎಲ್ಲಾರ್ದು ಇದು ನನ್ನ ನೆಲ, ನಮ್ಮ ನೆಲ, ನಮ್ಮ ನೀರು, ನಮ್ಮ ಸಂಸ್ಕೃತಿ. ಆ ನಿಟ್ಟಿನಲ್ಲಿ ನಾನು ಇಡೀ ಉತ್ತರ ಕನ್ನಡ ಜಿಲ್ಲೆ ಒಂದು ನ್ಯಾಷನಲ್ ಅಲ್ಲ ಇಂಟರ್ನ್ಯಾಷನಲ್ ಡೆಸ್ಟಿನೇಷನ್ ಮಾಡಬೇಕು ಟೂರಿಸಮ್ ಇಂದ ಅಂತ ಕೂಡ ಪ್ರಯತ್ನ ಮಾಡ್ತಾ ಇದ್ದೇನೆ.
ಈಗ MES ಕೂಡ ಅಭ್ಯರ್ಥಿಯನ್ನು ಹಾಕಿದೆ. ಅಂದರೆ ಈಗಾಗಲೇ ಅವರು ಅಭ್ಯರ್ಥಿ ಹಾಕಿ ಮರಾಠಿಗರೆಲ್ಲರೂ ಕೂಡ ತಮ್ಮನ್ನು ಬೆಂಬಲಿಸಿ ಅನ್ನುವಂಥ ಒಂದು ಕರೆಯನ್ನು ಕೂಡ ಕೊಟ್ಟಿದ್ದಾರೆ. ತಾವು ಕೂಡ ಅಂದರೆ ಖಾನಾಪುರದವರು, ಆ ಭಾಗದಲ್ಲಿ ಮರಾಠಿಗರು ಹೆಚ್ಚಿನ ಸಂಖ್ಯೆ ಇದ್ದಾರೆ. ನಾವು ಹೇಗೆ ಮ್ಯಾನೇಜ್ ಮಾಡ್ತೀರಿ, ಜೊತೆಗೆ ಏನು ಕರೆ ಕೊಡೋಕೆ ಇಷ್ಟಪಡ್ತೀರಿ ಮರಾಠಿ ಸಮುದಾಯದವರಿಗೆ?
ನಾನು ನನ್ನ ಕರೆ ಒಂದೇ ಒಂದಿದೆ, ಏನಂತ ನಮ್ಮ ಪಕ್ಷ, ನಮ್ಮ ಸಿದ್ಧಾಂತ, ನಮ್ಮ ಕೆಲಸ, ನಾವು ಏನು ಜನರ ಪರ ಕೆಲಸ ಮಾಡಿ ತೋರಿಸಿದ್ದೀವಿ. ಕಳೆದು 5 ವರ್ಷ ಶಾಸಕಿಯಾಗಿ ಏನು ಕೆಲಸ ಮಾಡಿ ತೋರಿಸಿದ್ದೀನಿ, ಕಳೆದು 10-15 ವರ್ಷದಿಂದ ಏನು ಜನರ ಪರ ಕೆಲಸ ಮಾಡ್ತಾ ಬಂದಿದ್ದೀನಿ. ಮುಖ್ಯವಾಗಿ ಇದರಲ್ಲಿ congress 5 ಗ್ಯಾರಂಟೀಸ್ ಏನು ಜನರಿಗೆ ಮುಟ್ಟಿಸ್ತಾ ಇದೆ, ಆ 5 ಗ್ಯಾರಂಟೀಸ್ದು ಜನರಿಗೆ ತಲುಪಿಸ್ತಾ ಸಿಕ್ಕದು ಅಂತ 4,500ರಿಂದ 5,000 ಅವರಿಗೆ ಸಿಗ್ತಾ ಇದೆ. ಸೊ ಹೆಣ್ಮಕ್ಳಿಗೆ 2,000 ಸಿಗ್ತಾ ಇದೆ. ಸೊ ಇದು ಎಲ್ಲ ಜನರ ಮುಂದೆ ತಗೊಂಡು ಹೋಗಿ ನಾನು ಖಂಡಿತವಾಗಿ ನನ್ನ ಮತಯಾಚನೆ ಮಾಡ್ತಾ ಇದ್ದೇವೆ.
ನಮೀಗ ಅಂದ್ರೆ ಅನಂತಕುಮಾರ ಹೆಗಡೆ ಅವರ ಒಂದು ತಟಸ್ಥ ನಿಲುವು, ಇವು shivaram hebbar ಹಿಂದೇಟು ತಮಗೆ ಪ್ಲಸ್ ಆಗ್ತಿದೆಯಾ ಅಂತ?
ಇನ್ನು ಆ ವಿಚಾರ ನಾನು ಮಾಡಿಲ್ಲ. ಸ್ಟ್ರಾಟಜಿ ಮಾಡಬೇಕಾದ್ರೆ ಈಗ ಮುಂದೆ ಇದು ಕೂಡ ವಿಚಾರ ಮಾಡ್ತೇನೆ.
ಯಾಕಂದ್ರೆ ಜಿಲ್ಲೆಯಲ್ಲಿ ಜನ ಮಾತಾಡ್ಕೊತಾ ಇದ್ದಾರೆ, ತಮ್ಮ ಕಾರ್ಯಕರ್ತರು ಕೂಡ ಮಾತಾಡ್ತಾ ಇದ್ದಾರೆ. ಅನಂತಕುಮಾರ್ ಹೆಗಡೆ ಅವರು ಈ ಬಾರಿ ಸ್ಪಷ್ಟವಾಗಿ ಬಿಜೆಪಿನ ಬೆಂಬಲಿಸ್ತಾ ಇಲ್ಲ, ತಟಸ್ಥರಾಗಿದ್ದಾರೆ. shivaram hebbar ಹಿಂದ್ಗಡೆಯಿಂದ congress ಬೆಂಬಲಿಸ್ತಿದ್ದಾರೆ ಅನ್ನುವಂಥ ಮಾತಿದೆ ಈ ಬಗ್ಗೆ.
ಆ ಮಾತು ನನ್ನ ಕಿವಿಗೆ ಬಿದ್ದಿಲ್ಲ, ಇನ್ನು ಬಿದ್ದ ಮೇಲೆ ನಿಮಗೆ ಉತ್ತರ ಕೊಡ್ತೀನಿ.
Thank you.
Thank you.
ಇದಿಷ್ಟು ಅಂಜಲಿ ನಿಂಬಾಳ್ಕರ್ ಅವರು ಹೇಳ್ತಾ ಇರುವಂತ ಮಾತು. ಕ್ಯಾಮ್ರಾ ಪರ್ಸನ್ ನಡಾಬ್ ಜೊತೆ ಕಾರ್ತಿಕ್, TV5 Kannada, Karwar.